ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ. ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ಏನು, ರಾಜ್ಯಾದ್ಯಂತ guest faculty ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳಲ್ಲಿ ವರ್ಕ್ ಮಾಡ್ತಾ ಇದ್ರು, ಅವ್ರಿಗೆ ಹೊಸದೊಂದು ನೋಟಿಫಿಕೇಶನ್ ನ ಡಿ ಸಿ ಇ ಬಿಡುಗಡೆ ಮಾಡಿದೆ. ಆ ನೋಟಿಫಿಕೇಶನ್ ನಲ್ಲಿ ಕೌನ್ಸಿಲಿಂಗ್ ಮಾಡ್ತಾರಾ ಮಾಡಲ್ವಾ, ಮತ್ತೆ ಹೊಸದಾಗಿ ಅಪ್ಲೈ ಮಾಡೋದಕ್ಕೆ ಅವಕಾಶ ಇದೆಯಾ, ಅಥವಾ ಹಿಂದೆ ಕಂಟಿನ್ಯೂ ಮಾಡ್ತಾ ಇದ್ದವ್ರನ್ನ ಕಂಟಿನ್ಯೂ ಮಾಡ್ತಾರಾ ಅಥವಾ ಇಲ್ವಾ, ಯಾವ ವಿಚಾರಗಳು ನಿಮಗೆ ಇವತ್ತು ಬೇಕು ಅಂತ ಅನ್ಸುತ್ತೋ ಆ ಎಲ್ಲ ವಿಚಾರಗಳನ್ನ ಆ ಒಂದು ನೋಟಿಫಿಕೇಶನ್ ಅಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅದನ್ನ ನಾನು ನಿಮ್ ಜೊತೆ ಹಂಚ್ಕೊಳಕ್ ಬಂದಿದ್ದೀನಿ. ವಿಡಿಯೋ ಆರಂಭ ಮಾಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ಮಾಹಿತಿಗೆ ಹೋಗೋಣ. ಪ್ರೀತಿಯ ವೀಕ್ಷಕರೇ, ಈಗ ಕಾಲೇಜು ಶಿಕ್ಷಣ ಇಲಾಖೆ ಡಿ ಸಿ ಇ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ನೋಟಿಫಿಕೇಶನ್ ನನ್ನ ಹತ್ರ ಇದೆ. ಈ ಪ್ರಕಟಣೆಯನ್ನ ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬಿಡುಗಡೆ ಮಾಡಿದೆ. ಇವತ್ತೇ ವಿಷಯ ಹೇಳ್ತಾ ಇದ್ದಾರೆ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ ಅಂತಿದೆ. ಯಾವ ರೀತಿ ಆಯ್ಕೆ ಮಾಡ್ಕೊಳ್ತಾರೆ ಏನು ಅಂತಕ್ಕಂಥದ್ದನ್ನ ಇನ್ ಡೀಟೇಲ್ಸ್ ಒಳಗಡೆ ಕೊಡ್ತಾ ಹೋಗ್ತಾರೆ. ನಾನು ಎಲ್ಲಾ ನೋಟಿಫಿಕೇಶನ್ ನ ಓದ್ತಾ ಕೂರಲ್ಲ, ಏನು ಹೈಲೈಟ್ ಇದೆ ಅದನ್ನ ಹೈಲೈಟ್ ಮಾಡ್ಕೊಂಡಿದ್ದೀನಿ, ಅದಷ್ಟು ಮಾತ್ರ ಹೇಳ್ತಾ ಬರ್ತೀನಿ ಬನ್ನಿ. ಈಗ ಆಲ್ರೆಡಿ ಒಂದು ಮೂರು ಐದನೇ ಸೆಮಿಸ್ಟರ್ ಆಲ್ಮೋಸ್ಟ್ ಆಲ್ ವಿಶ್ವವಿದ್ಯಾಲಯಗಳಲ್ಲಿ ಮುಗಿತಾ ಬಂದು ಎಕ್ಸಾಮ್ ಕಮೆನ್ಸ್ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಏನು guest faculty ವರ್ಕ್ ಮಾಡ್ತಾ ಇದ್ರೋ ಆ guest faculty ಈಗ ನೆಕ್ಸ್ಟ್ ಎರಡು ನಾಲ್ಕು ಆರು ಸೆಮ್ಗೆ ಮತ್ತೆ ಹೋಗ್ಬೇಕು. ಯಾಕಂತ ಹೇಳಿದ್ರೆ ಏನು ಈಗ ಒಂದು ಮೂರು ಐದು ಮುಗ್ದಿದೆಯೋ ಇನ್ನೊಂದು ಎರಡು ನಾಲ್ಕು ಆರು ಬರುತ್ತೋ ಅದಕ್ಕೂ ಕಂಟಿನ್ಯೂಟಿ ಪ್ರತಿ ವರ್ಷ ಅದೇ ತರ ಇತ್ತು. ಆದರೆ ಕಳೆದ ಅಕ್ಟೋಬರ್ ನಲ್ಲಿ ಏನು ಮಧ್ಯಂತರ ಒಂದು ಆದೇಶವನ್ನ ಮಾಡ್ತೋ ಅದು ಕೋರ್ಟ್ ಆರ್ಡರ್ ಆದ ಮೇಲೆ ಏನು ಮಧ್ಯಂತರ ಆದೇಶವನ್ನ ಮಾಡ್ತೋ ಆ ಆದೇಶದ ಪ್ರಕಾರ ತಾತ್ಕಾಲಿಕವಾಗಿ ಅಂತ ಮೆನ್ಷನ್ ಮಾಡಿ ಅವ್ರನ್ನ ಕಂಟಿನ್ಯೂಟಿ ಕೊಟ್ಬಿಟ್ಟಿತ್ತು, ಏನು ಹಿಂದೆ ವರ್ಕ್ ಮಾಡ್ತಾ ಇದ್ರು ಅವ್ರನ್ನ. ಆದ್ರೆ ಈಗ ಕೋರ್ಟ್ ಆರ್ಡರ್ ಪ್ರಕಾರ ಏನು ರಿಟ್ ಹೋಗಿದಾರೋ ಅದಕ್ಕಿನ್ನೂ ಆನ್ಸರ್ ಬಂದಿಲ್ಲ. ಆ ದಿಸೆಯಿಂದಾಗಿ ಆ ನಿಯಮಾವಳಿಯ ಪ್ರಕಾರ ಗೆಸ್ಟ್ ಫ್ಯಾಕಲ್ಟಿನೂ ಕೂಡ ತುಂಬಬೇಕು ಅಂತ ಕೋರ್ಟ್ ಆರ್ಡರ್ ಮಾಡಿತ್ತು. ಅದ್ರ ಪ್ರಕಾರ ಒಂದು ನೋಟಿಫಿಕೇಶನ್ ನ ಮಾಡಿತ್ತು. ಅಂದ್ರೆ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಹದಿಮೂರುವರೆಗೂ ಕೂಡ ನೀವು ಯು ಜಿ ಸಿ ನಿಯಮಾವಳಿ ಪ್ರಕಾರ ಅರ್ಹತೆ ಹೊಂದ್ಲಿಕ್ಕೆ ಕಾಲಾವಕಾಶ ಇದೆ, ಅದನ್ನ ನಾವು ಕೊಟ್ಟಿದ್ದೀವಿ. ಅದರ ನಂತರ ಈಗ ಕೋರ್ಟ್ ಆರ್ಡರ್ ಮಾಡಿದೆ, ಆದ್ರೆ ಮತ್ತೆ ನಾವು ಕೋರ್ಟ್ಗೆ ರಿಟ್ ಹೋಗಿದ್ದೀವಿ. ಆದ್ರೆ ಇನ್ನೂ ಕೂಡ ಕೆಲವು ಮಾಹಿತಿ ಕೋರ್ಟ್ ಕಡೆಯಿಂದ ನಮಗ್ ಬರ್ಬೇಕು, ತಾತ್ಕಾಲಿಕವಾಗಿ ನಿಮ್ಮನ್ನ ಮುಂದುವರಿಸ್ತೀವಿ ಅಂತ ಹೇಳಿ ತಾತ್ಕಾಲಿಕವಾಗಿ ಮುಂದುವರಿಸಿತ್ತು. ಈಗ ಆ ಸೆಮ್ಗಳೆಲ್ಲ ಮುಗಿದಿದೆ, ಈಗ ಜನವರಿ ಹದಿಮೂರು ಕೂಡ ಬರ್ತಾ ಇದೆ. ಆ ದಿಸೆಯಿಂದಾಗಿ ಡಿ ಸಿ ಏನ್ ಮಾಡ್ಬೇಕೀಗ, ಕೌನ್ಸಿಲಿಂಗ್ ಮಾಡಬೇಕು ಅಥವಾ ಕೋರ್ಟ್ ಆರ್ಡರ್ ಇಟ್ಕೊಂಡು ಯಾವ ತರ ಹೇಳುತ್ತೆ ನೋಡ್ಕೊಂಡು ಮುಂದುವರಿಸ್ಬೇಕಾ ಇಲ್ವಾ, ಯಾವ್ಯಾವ ನಿಯಮವನ್ನು ತರಬೇಕು ಅಂತಕ್ಕಂಥದ್ದು ನೋಡ್ಬೇಕು. ಅದಕ್ಕೆ ಸದ್ಯದಲ್ಲಿ ಒಂದು ಪ್ರಕಟಣೆಯನ್ನ ಹೊರಡಿಸಿದೆ. ಅದೇನು ಅಂತಕ್ಕಂಥದ್ದನ್ನ ಮುಂದೆ ನೋಡ್ತಾ ಬರೋಣ. ಜಾರಿಯಲ್ಲಿರುವ ಯು ಜಿ ಸಿ ಎರಡ್ ಸಾವಿರದ ಹದಿನೆಂಟರ ಮಾರ್ಗಸೂಚಿಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಸ್ನಾತಕೋತ್ತರ ಪದವಿಯಲ್ಲಿ ಶೇಕಡ ಐವತ್ತೈದು ಅಂಕಗಳೊಂದಿಗೆ, S C, S T, O B C ವಿಶೇಷ ಚೇತನರಿಗೆ ಶೇಕಡ ಐವತ್ತು ಮತ್ತು ಎನ್ ಇ ಟಿ ಅಥವಾ ಎಸ್ ಎಲ್ ಇ ಟಿ ಅಥವಾ ಕೆಸೆಟ್ ಅಥವಾ ಪಿ ಎಚ್ ಡಿ ವಿದ್ಯಾರ್ಹತೆಯನ್ನು ನಿಗದಿಪಡಿಸಲಾಗಿರುತ್ತದೆ. ನೋಡ್ರಿ, ಈ ಏನು ಯು ಜಿ ಸಿ ನಿಯಮಾವಳಿ ಇದೆಯೋ ಎರಡ್ ಸಾವಿರದ ಹದಿನೆಂಟರ ನಿಯಮಾವಳಿ, ಇದ್ರ ಪ್ರಕಾರ ನಿಗದಿಪಡಿಸಲಾಗಿದೆ. ಅದರಂತೆಯೂ ಕೂಡ ಈ ಸರ್ಕಾರಿ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಕ್ಕಂಥ ಏನು ಉಪನ್ಯಾಸಕರಿದ್ದಾರೋ ಅವ್ರಿಗೆ ಈ ನಿಯಮಾವಳಿನ ಅಪ್ಲೈ ಮಾಡಿ ಎಂಬುದಾಗಿ ಕೋರ್ಟ್ ಆರ್ಡರ್ ಆಯಿತು. ಅದರಂತೆ ಈಗ ಡಿ ಸಿ ಇ ಒಂದು ಹೊಸ ನೋಟಿಫಿಕೇಶನ್ ನ ಮಾಡಿದೆ. ಜೊತೆಗೆ ಇಲ್ಲಿ ಹಾಕೊಂಡಿದೆ, ಕೋರ್ಟ್ ಏನ್ ಹೇಳಿತ್ತು ಅಂತಕ್ಕಂಥದನ್ನು ಕೂಡ ಈ ನೋಟಿಫಿಕೇಶನ್ ಅಲ್ಲಿ ಹಾಕೊಂಡಿದೆ. ನೀವು ಅದನ್ನ ಅಬ್ಸರ್ವ್ ಮಾಡ್ತಾ ಹೋಗ್ಬೋದು. ಮುಂದುವರೆದು ಹೇಳ್ತಾರೆ ನೋಡ್ರಿ, ಮಾನ್ಯ ನ್ಯಾಯಾಲಯವು ರಿಟ್ ಅಪೀಲು ಸಂಖ್ಯೆ one five seven eight bar two thousand twenty ಫೋರ್ಗೆ ಸಂಬಂಧಿಸಿದಂತೆ ಮುಂದಿನ ದಿನಗಳಲ್ಲಿ ನೀಡಲಿರುವ ತೀರ್ಪಿಗೆ ಬದ್ಧರಾಗಿ ಪ್ರಸ್ತುತ ರಿಟ್ ಅರ್ಜಿ ಇಪ್ಪತ್ತ್ ಮೂರು ಆರು ಸೊನ್ನೆ ಸೊನ್ನೆ ಬಾರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮಾನ್ಯ ನ್ಯಾಯಾಲಯವು ದಿನಾಂಕ ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನೀಡಿರುವ ತೀರ್ಪಿನ ಅನ್ವಯ ಸೇವಾ ಅನುಭವ ಹಾಗೂ ಯು ಜಿ ಸಿ ವಿದ್ಯಾರ್ಹತೆ ಆಧಾರದ ಮೇಲೆ ಅತಿಥಿ ಉಪನ್ಯಾಸಕರನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ಮೂಲಕ ಆಯ್ಕೆ ಮಾಡಿಕೊಳ್ಳಲು ಉದ್ದೇಶಿಸಲಾಗಿದೆ. ಕ್ಲಿಯರ್ ಆಯ್ತಾ? ಈಗ ಏನು ಕೋರ್ಟಲ್ಲಿ ಆ ಒಂದು ವಾದ ವಿವಾದ ನಡೀತಾ ಇದೆ, ಆ ತೀರ್ಪು ಬರುವ ತನಕ ಆಲ್ರೆಡಿ ಏನು ನಿಯಮಗಳಿದೆಯೋ, ಅಂದ್ರೆ ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ತೀರ್ಪೇನಿದೆಯೋ ಆ ತೀರ್ಪಿನ ಮೂಲಕ ಯು ಜಿ ಸಿ ಅರ್ಹತೆಯನ್ನ ಹೊಂದಿದಂತಹ, ಯು ಜಿ ಸಿ ಅರ್ಹತೆ ಇರಲೇಬೇಕು, ಸೇವೆಯನ್ನು ಕೂಡ ಕನ್ಸಿಡರ್ ಮಾಡುತ್ತೆ, ಜೊತೆಗೆ ಯು ಜಿ ಸಿ ಅರ್ಹತೆ ಇರಬೇಕು. ಈ ಎರಡನ್ನೂ ನೋಡ್ಕೊಂಡಂತೆ ಸೇವೆ ಮತ್ತು ಯು ಜಿ ಸಿ ನಿಯಮಾವಳಿ ಎರಡನ್ನೂ ಆಧಾರವಾಗಿ ಇಟ್ಕೊಂಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಪ್ರಕ್ರಿಯೆಯನ್ನು ನಡೆಸಲು ಉದ್ದೇಶಿಸಲಾಗಿದೆ. ಕ್ಲಿಯರ್ ಆಯ್ತು. ಅಂದ್ರೆ ಕೌನ್ಸಿಲಿಂಗ್ ಮಾಡ್ತಾರೆ ಎಂಬುದಾಗಿ ಗೊತ್ತಾಯ್ತು. ನೆಕ್ಸ್ಟ್ ವೇಳಾಪಟ್ಟಿಯನ್ನ ಅವ್ರು ಕೊಟ್ಬಿಡ್ತಾರೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅಥವಾ ಎಡಿಟ್ ಮಾಡಲು ಪ್ರಾರಂಭದ ದಿನಾಂಕ ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ನಾಳೆಯಿಂದ. ಇನ್ನು ಅರ್ಜಿ ಸಲ್ಲಿಸಲು ಅಥವಾ ಎಡಿಟ್ ಮಾಡಲು ಕೊನೆಯ ದಿನಾಂಕ ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದು.
ನೆಕ್ಸ್ಟ್, ತಾತ್ಕಾಲಿಕ ಮೆರಿಟ್ ಪಟ್ಟಿ ಪ್ರಕಟಿಸುವ ದಿನಾಂಕ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದು. ತಾತ್ಕಾಲಿಕ ಮೆರಿಟ್ ಪಟ್ಟಿ ಪ್ರಕಟಿಸಿದ ನಂತರ ಅರ್ಜಿಯನ್ನು ಎಡಿಟ್ ಮಾಡಲು ಅವಕಾಶ ಹತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು. ನೆಕ್ಸ್ಟ್, ತಾತ್ಕಾಲಿಕ ಕಾರ್ಯಭಾರ ಪ್ರಕಟಿಸುವ ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದು. ಮೆರಿಟ್ ಪಟ್ಟಿ ಅನ್ವಯ ಕಾಲೇಜು ಆಯ್ಕೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದು. ಅಂದ್ರೆ ಇಪ್ಪತ್ತು ಇಪ್ಪತ್ತೊಂಬತ್ತು ಅಂದ್ರೆ ಜನವರಿ ತಿಂಗಳ ಒಳಗಡೆನೆ ಕೌನ್ಸಿಲಿಂಗ್ ಮುಗಿಯಬೇಕು. ಕೌನ್ಸಿಲಿಂಗ್ ನಲ್ಲಿ ಕಾಲೇಜು ಆಯ್ಕೆ ಮಾಡಿಕೊಂಡ ಅಭ್ಯರ್ಥಿಗಳ ಪಟ್ಟಿ ಪ್ರಕಟಿಸುವ ದಿನಾಂಕ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದು. ಅಂದ್ರೆ ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭ ಮಾಡಿ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏನು ಆಯ್ಕೆ ಪ್ರಕ್ರಿಯೆ ಇದೆ ಅದೆಲ್ಲವನ್ನ ಮುಗಿಸಬೇಕು ಎಂಬುದಾಗಿ ಈ ನೋಟಿಫಿಕೇಶನ್ ನ ಡಿ ಸಿ ಮಾಡಿದೆ. ಕ್ಲಿಯರ್ ಆಯ್ತಲ್ಲ? ಟೈಮ್ ಟೇಬಲ್ ಗೊತ್ತಾಯ್ತು ನಿಮ್ಗೆ. ನೆಕ್ಸ್ಟ್ ಮುಂದೆ ಬನ್ನಿ, ಕೆಲವು ವಿಶೇಷ ಸೂಚನೆಗಳನ್ನ ಕೊಟ್ಟಿದೆ, ಅದ್ ನೋಡ್ತಾ ಹೋಗೋಣ. ಇವ್ರು ಹೇಳ್ತಾರೆ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಈಗಾಗಲೇ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳು ಮತ್ತೆ ಹೊಸದಾಗಿ ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇರುವುದಿಲ್ಲ ಮತ್ತು ಅವಕಾಶ ಇರುವುದಿಲ್ಲ. ಆದರೆ ಈಗಾಗಲೇ ಸಲ್ಲಿಸಿರುವ ಅರ್ಜಿಯಲ್ಲಿರುವ ಮಾಹಿತಿಯನ್ನು ತಿದ್ದುಪಡಿ ಅಥವಾ ಅಪ್ಡೇಟ್ ಮಾಡಲು ಇಚ್ಛಿಸಿದ್ದಲ್ಲಿ ಅಪ್ಲಿಕೇಶನ್ ಎಡಿಟ್ ಆಪ್ಷನ್ ಮೂಲಕ ತಿದ್ದುಪಡಿ ಮಾಡಲು ಅವಕಾಶ ನೀಡಲಾಗಿದೆ. ಗೊತ್ತಾಯ್ತಲ್ಲ? ಏನು ಆಲ್ರೆಡಿ ಅಪ್ಲೈ ಮಾಡಿದಾರೋ, ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ, ಅಂದ್ರೆ ಆಲ್ರೆಡಿ ವರ್ಕ್ ಮಾಡ್ತಿರೋರು, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ವರ್ಕ್ ಮಾಡ್ತಿರೋರು ಅನ್ನಂಗಾಯ್ತು. ಅವ್ರು ಯಾರಿದ್ದಾರೋ ಅವರೆಲ್ಲರೂ ಕೂಡ ಹೊಸದಾಗಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಾಧ್ಯವಿಲ್ಲ. ಎಡಿಟ್ ಮಾಡೋದಕ್ಕೆ, ಅಪ್ಡೇಟ್ ಮಾಡೋದಕ್ಕೆ ಅವಕಾಶ ಇದೆ. ಆ ದಿಸೆಯಿಂದಾಗಿ ಏನು ಆಲ್ರೆಡಿ ವರ್ಕ್ ಮಾಡ್ತಿದಾರೋ ಅವರು ಎಡಿಟ್ ಮತ್ತು ಅಪ್ಡೇಟ್ ಅನ್ನ ಮಾಡ್ಬೋದು. ಕ್ಲಿಯರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿದ್ಯಾರ್ಹತೆ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ನಾನು ಕಳೆದ ವಿಡಿಯೋಗಳು ಮಾಡಿದಾಗ ಈ ವಿದ್ಯಾರ್ಹತೆ ಎಲ್ಲ ಡೀಟೇಲ್ಸ್ ಹೇಳಿದ್ದೀನಿ. ನಿಮಗ್ ಬೇಕು ಅಂತ ಹೇಳಿದ್ರೆ ಒಂದು ಸ್ಕ್ರೀನ್ ಶಾಟ್ ತೆಗೆದುಕೊಂಡು ಓದ್ಕೊಳ್ಳಿ. ವಿದ್ಯಾರ್ಹತೆ ಏನೇನು ಅಂತಕ್ಕಂಥದ್ದನ್ನ ನೀಟಾಗಿ ಗೊತ್ತಾಗ್ಬಿಡುತ್ತೆ ಮತ್ತು ಸರ್ವಿಸ್ ಅನ್ನ ಹೇಗೆ ಕನ್ಸಿಡರ್ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಗೊತ್ತಾಗ್ಬಿಡುತ್ತೆ ಅಂತಕ್ಕಂಥದ್ದು. ನೆಕ್ಸ್ಟ್ ಮುಂದುವರೆದು ಬನ್ನಿ. ಯು ಜಿ ಸಿ ಎರಡ್ ಸಾವಿರದ ಹದಿನೆಂಟರ ಮಾರ್ಗಸೂಚಿಯಲ್ಲಿರುವಂತೆ ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಅರ್ಜಿ ಸಲ್ಲಿಸಲು ಸ್ನಾತಕೋತ್ತರ ಪದವಿಯಲ್ಲಿ ಶೇಕಡ ಐವತ್ತೈದು ಅಂಕಗಳೊಂದಿಗೆ S C S T O B C ವಿಶೇಷ ಚೇತನರಿಗೆ ಶೇಕಡ ಐವತ್ತು ಮತ್ತು N E T, S L E T, K SET, P H D ವಿದ್ಯಾರ್ಹತೆಯನ್ನು ಹೊಂದಿರುವುದು ಕಡ್ಡಾಯವಾಗಿರುತ್ತದೆ. ಕ್ಲಿಯರ್ ಆಯ್ತಲ್ಲ? ಯಾರು ಯು ಜಿ ಸಿ ನಿಯಮಗಳ ಪ್ರಕಾರ ಅರ್ಹತೆಯನ್ನು ಹೊಂದಿದಾರೋ ಅಂಥವ್ರು ಮಾತ್ರ ಈಗ ಅಪ್ಲೈ ಮಾಡೋದಕ್ಕೆ ಅವಕಾಶ ಇದೆ. ಆಲ್ರೆಡಿ ಅಪ್ಲೈ ಮಾಡಿರೋರು ಏನು, ಅವ್ರು ಎಡಿಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಸೇವಾ ಅನುಭವ ಮತ್ತೆ ಯು ಜಿ ಸಿ ನಿಯಮಗಳನ್ನ ಅವರು ಕನ್ಸಿಡರ್ ಮಾಡ್ತಾರೆ, ಎಡಿಟ್ ಮಾಡ್ಬೋದು. ಒಂದ್ ವೇಳೆ ನೀವು ಯು ಜಿ ಸಿ ಅರ್ಹತೆನೇ ಇಲ್ಲ, ನಾವು ಎಡಿಟ್ ಮಾಡಾಕ್ತೀವಿ ಅಂತ ಹೇಳಿದ್ರೆ ನಿಮ್ಮ ಏನು ಯು ಜಿ ಸಿ ಅರ್ಹತೆ ಇಲ್ದೇನೆ ಕೇವಲ ಸರ್ವಿಸ್ ಇದೆಯೋ ಅದು ಕನ್ಸಿಡರ್ ಆಗೋದಿಲ್ಲ. ಯು ಜಿ ಸಿ ಅರ್ಹತೆ ಮತ್ತು ಸೇವಾ ಅನುಭವ ಎರಡು ಇದ್ರೆ ಕನ್ಸಿಡರ್ ಆಗುತ್ತದೆ. ಮುಂದೆ ಬನ್ನಿ. ಇನ್ನು ಅಪ್ಡೇಟ್ ಮಾಡೋ ವಿಚಾರ ಆಲ್ರೆಡಿ ವರ್ಕ್ ಮಾಡ್ತಾ ಇರೋರ್ಗೆ ಆಲ್ರೆಡಿ ಹೇಳಿದ್ದೀನಿ. ಮುಂದುವರೆದಂತೆ ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಏನಾದ್ರೂ ನೀವು ಅಪ್ಲೈ ಮಾಡ್ತಾ ಇದ್ರೆ, ಅಂದ್ರೆ ರಿಸರ್ವೇಶನ್ ಏನಾದ್ರೂ ನೀವು ತಗೊಳ್ತಾ ಇದ್ರೆ ಆ ಸ್ಥಳೀಯ ಮೀಸಲಾತಿಯನ್ನ ನೀವು ಅಪ್ಲೈ ಮಾಡಬೇಕು, ಜೊತೆಗೆ ಸರ್ಟಿಫಿಕೇಟ್ ಹೊಂದಿರಬೇಕು, ಮತ್ತೆ ಸ್ಥಳೀಯರಿಗೆ ಮಾತ್ರ ಅವಕಾಶವನ್ನು ಕೂಡ ಕೊಡ್ಲಾಗುತ್ತೆ. ಅದನ್ನ ನೀಟಾಗಿ ನೋಡ್ಕೊಳ್ಳಿ. ಯಾರ ರಿಸರ್ವೇಶನ್ ಹೈದರಾಬಾದ್ ಕರ್ನಾಟಕ ಭಾಗಕ್ಕೆ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಏನಾದ್ರೂ ಅಪ್ಲೈ ಮಾಡೋರಿದ್ರೆ ನೋಡ್ಕೊಂಡು ಅಪ್ಲೈ ಮಾಡಿ, ಅವಕಾಶಕ್ಕಂತೂ ಸಿಗುತ್ತೆ ಅಂತಕ್ಕಂಥದ್ದು. ಮುಂದುವರೆದು ಹೇಳ್ತಾರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ತವ್ಯ ನಿರ್ವಹಿಸಿರುವ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿ ಸಲ್ಲಿಸುವ ಅಥವಾ ಸಲ್ಲಿಸಿರುವ ಅರ್ಜಿಯನ್ನು ಎಡಿಟ್ ಮಾಡುವ ದಿನಾಂಕದವರೆಗೆ ಮಾತ್ರ ಸೇವಾ ವಿವರವನ್ನು ಸಂಬಂಧಪಟ್ಟ ಕಾಲೇಜಿನ ಪ್ರಾಂಶುಪಾಲರಿಂದ ಪಡೆದು ಆನ್ಲೈನ್ ಅರ್ಜಿಯಲ್ಲಿ ನಮೂದಿಸುವುದು. ನೀವು ಈ ಸೇವೆ ಇದೆಯಲ್ಲ ಕನ್ಸಿಡರ್ ಆಗುತ್ತೆ, ಒಂದ್ ತಿಂಗಳು ಎರಡು ತಿಂಗಳು ಎಲ್ಲ ಕನ್ಸಿಡರ್ ಆಗುತ್ತೆ. ಯಾರು ಈಗ ಆಡ್ ಸೆಮಿಸ್ಟರ್ ಅಲ್ಲಿ ವರ್ಕ್ ಮಾಡಿದ್ದೀರೋ, ಒಂದು ಮೂರು ಐದರಲ್ಲಿ ವರ್ಕ್ ಮಾಡಿದ್ದೀರೋ ಆ ಒಂದು ತಿಂಗಳುಗಳ ಒಂದು ಸೇವಾ ಅನುಭವ, ಅಂದ್ರೆ ಅಕ್ಟೋಬರ್ ತಿಂಗಳಿಂದ ಸಿಕ್ತಲ್ಲ ಅಲ್ಲಿಂದ ಇಲ್ಲಿವರೆಗೆ ನಿಮ್ಗೆ ಎಷ್ಟು ತಿಂಗಳು ಸಿಗುತ್ತೋ ಅದನ್ನು ಪ್ರಾಂಶುಪಾಲರಿಂದ ಸರ್ಟಿಫಿಕೇಟ್ ಮಾಡಿಸ್ಕೊಂಡು ಬಂದು ಅಪ್ಲೈ ಮಾಡ್ಬೋದು. ಆ ಒಂದು ಸರ್ವಿಸು ಕನ್ಸಿಡರ್ ಆಗುತ್ತೆ. ಇದನ್ನು ಕೂಡ ನೀವು ಹಾಕ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನ ಡಿ ಸಿ ಕ್ಲಿಯರ್ ಆಗಿ ಹೇಳ್ತಾ ಇದೆ. ಅತಿಥಿ ಉಪನ್ಯಾಸಕ ಸೇವೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಒಂದು ವಿಷಯಕ್ಕೆ ಒಂದೇ ಅರ್ಜಿಯನ್ನು ಮಾತ್ರ ಸಲ್ಲಿಸುವುದು. ನೀವೇನಾದ್ರೂ ಎರಡೆರಡು ಪಿ ಜಿಗಳನ್ನ ಮಾಡ್ಕೊಂಡು ಪಿ ಎಚ್ ಡಿಗಳನ್ನ ಮಾಡ್ಕೊಂಡು ಏನಾದ್ರು ಇದ್ರೆ ಒಂದು ಸಬ್ಜೆಕ್ಟ್ ಅಲ್ಲಿ ಮಾತ್ರ ಒಬ್ಬರಿಗೆ ಅವಕಾಶ ಇದೆ. ಎರಡೆರಡು ಸಬ್ಜೆಕ್ಟ್ ಅನ್ನ ನೀವು ಹ್ಯಾಂಡಲ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಒಂದು ಒಂದು ವಿಷಯಕ್ಕೆ ಒಂದೇ ಅರ್ಜಿ ಸಾಧ್ಯ ಇದೆ, ಮತ್ತೆ ಎರಡೆರಡನ್ನ ಹಾಕ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು. ನೆಕ್ಸ್ಟ್ ಮೆರಿಟ್ ಪಟ್ಟಿ ಪ್ರಕಾರ ಕೌನ್ಸಿಲಿಂಗ್ ನಡೆಸಿ ಕಾಲೇಜುಗಳಿಗೆ ಹಂಚಿಕೆಯಾಗುವ ಅಭ್ಯರ್ಥಿಗಳು ಹಂಚಿಕೆ ಪಟ್ಟಿ ಪ್ರಕಟಣೆಯಾದ ನಂತರ ಮೂರು ಕೆಲಸದ ದಿನಗಳೊಳಗೆ ಸಂಬಂಧಪಟ್ಟ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳಬೇಕಾಗಿರುತ್ತದೆ. ಕರ್ತವ್ಯ ವರದಿ ಮಾಡಿಕೊಂಡು ನಿಗದಿಪಡಿಸಿರುವ ಹದಿನೈದು ಹತ್ತೊಂಬತ್ತು ಗಂಟೆಗಳ ಕಾರ್ಯಭಾರವಿರುವ ಅತಿಥಿ ಉಪನ್ಯಾಸಕರು ಇತರೆ ಕಾಲೇಜು ಅಥವಾ ಸಂಸ್ಥೆಗಳಲ್ಲಿ ಕರ್ತವ್ಯ ನಿರ್ವಹಿಸಲು ಅವಕಾಶವಿರುವುದಿಲ್ಲ. ನೀವು ಕೌನ್ಸಿಲಿಂಗ್ ನಡೆಸಿ ನೀವು ಸೆಲೆಕ್ಟ್ ಆದ್ಮೇಲೆ ಮೂರ್ ದಿನ ಅವಕಾಶ ಇರುತ್ತೆ, ಅಷ್ಟರೊಳಗಡೆ ಹೋಗಿ ನೀವು ರಿಪೋರ್ಟ್ ಆಗ್ಬೇಕು. ಮತ್ತೆ ಬೇರೆ ಕಾಲೇಜುಗಳಲ್ಲಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಫುಲ್ ಟೈಮ್ ಆಗಿರೋರು ಹದಿನೈದು ಹತ್ತೊಂಬತ್ತು ಗಂಟೆ ವರ್ಕ್ ಮಾಡೋರು ಮಾತ್ರ, ಪಾರ್ಟ್ ಟೈಮ್ ಅವ್ರಿಗೆ ಅದೇನು ಅಪ್ಲೈ ಆಗೋಲ್ಲ ಅಂತಕ್ಕಂಥದ್ದು. ಮತ್ತೆ ಮುಂದುವರೆದು ಹೇಳ್ತಾರೆ, ಅಭ್ಯರ್ಥಿಗಳು ಅತಿಥಿ ಉಪನ್ಯಾಸಕರ ಸೇವೆಗಾಗಿ ಆನ್ಲೈನ್ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದೊಳಗೆ ಪಡೆದಿಟ್ಟುಕೊಂಡಿರುವ ಶೈಕ್ಷಣಿಕ ಅರ್ಹತೆ ಹಾಗೂ ಸೇವಾ ವಿವರಗಳನ್ನು ಮಾತ್ರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪರಿಗಣಿಸಲಾಗುವುದು. ಅರ್ಜಿ ಸಲ್ಲಿಸಿದ ಕೊನೆಯ ದಿನಾಂಕದ ನಂತರ ಅಥವಾ ಶೈಕ್ಷಣಿಕ ವರ್ಷದ ಮಧ್ಯದಲ್ಲಿ ಪಡೆಯಬಹುದಾದ ಯಾವುದೇ ಶೈಕ್ಷಣಿಕ ಅರ್ಹತೆ ಹಾಗೂ ಸೇವಾ ವಿವರಗಳ ದಾಖಲೆಗಳನ್ನು ಆಯ್ಕೆ ಪ್ರಕ್ರಿಯೆಗೆ, ಗೌರವಧನ ಪರಿಷ್ಕರಣೆಗೆ ಹಾಗೂ ಮೆರಿಟ್ ಪಟ್ಟಿಗೆ ಪರಿಗಣಿಸಲಾಗುವುದಿಲ್ಲ.
ಅಂದ್ರೆ ಅಪ್ಲೈ ಮಾಡುವ ಮುನ್ನ ನೀವು ಎಲ್ಲಾ ಕ್ವಾಲಿಫಿಕೇಶನ್ ನ ಹೊಂದಿರಬೇಕು, ಎಲ್ಲಾ ಸರ್ವಿಸ್ ಅನ್ನ ಹೊಂದಿರಬೇಕು. ಆಮೇಲೆ ಸರ್ವಿಸ್ಗಳನ್ನು ಆಮೇಲೆ ನೀವು ಕ್ವಾಲಿಫಿಕೇಶನ್ ಗಳನ್ನ ಮಾಡ್ಕೊಂಡ್ರೆ ಕೊಡೋದಿಲ್ಲ. ಅಂದ್ರೆ ಏನು ಎಂಟನೇ ತಾರೀಕು ಲಾಸ್ಟ್ ಇದೆಯೋ ಅದ್ರ ಒಳಗಡೆ ನೀವು ಎಲ್ಲಾ ಒಂದು ಕ್ವಾಲಿಫಿಕೇಶನ್ ನ ಹೊಂದಿರಬೇಕು, ಅಪ್ಲೈ ಮಾಡಬೇಕು. ಆ ನಂತರದಲ್ಲಿ ಯಾವುದೇ ಮಧ್ಯೆ ಬಂದ್ರೆ ಅದನ್ನ ಗೌರವಧನಕ್ಕೂ ಕನ್ಸಿಡರ್ ಮಾಡಲ್ಲ, ಆಯ್ಕೆ ಪ್ರಕ್ರಿಯೆಗೆ, ಮೆರಿಟ್ ಲಿಸ್ಟ್ಗೆ ಯಾವುದಕ್ಕೂ ಕೂಡ ಕನ್ಸಿಡರ್ ಮಾಡೋದಿಲ್ಲ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಮತ್ತೆ ವೆರಿ ಇಂಪಾರ್ಟೆಂಟ್ ನೋಡ್ಕೊಳ್ಳಿ, ಪ್ರಸ್ತುತ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ಶೈಕ್ಷಣಿಕ ವರ್ಷದ ಮಧ್ಯಭಾಗದಲ್ಲಿ ನಡೆಸಲಾಗುತ್ತಿರುವ ಹಿನ್ನೆಲೆಯಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ದಿನಾಂಕ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ತಾತ್ಕಾಲಿಕವಾಗಿ ಮುಂದುವರಿಸಲ್ಪಟ್ಟು ಪ್ರಸ್ತುತ ಕೌನ್ಸಿಲಿಂಗ್ ನಲ್ಲಿ ಆಯ್ಕೆಯಾಗಬಹುದಾದ ಹಾಗೂ ಹೊಸದಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಆಯ್ಕೆಯಾಗುವ ಅತಿಥಿ ಉಪನ್ಯಾಸಕರನ್ನು ದಿನಾಂಕ ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದನ್ನು ಕಾಮನ್ ಟರ್ಮಿನೇಷನ್ ಡೇಟ್, ಸಾಮಾನ್ಯ ಮುಕ್ತಾಯ ದಿನಾಂಕ ಎಂದು ಪರಿಗಣಿಸಿ ಕರ್ತವ್ಯದಿಂದ ಬಿಡುಗಡೆಗೊಳಿಸಲಾಗುವುದು. ಕ್ಲಿಯರ್ ಆಗಿ ಹೇಳ್ತಿದ್ದಾರೆ, ಆಲ್ರೆಡಿ ಕೆಲಸ ಮಾಡ್ತಾ ಇದ್ದು ಅಪ್ಲೈ ಮಾಡಿ ಸೆಲೆಕ್ಟ್ ಆದ್ರೆ, ಜೊತೆಗೆ ಹೊಸದಾಗಿ ಅಪ್ಲೈ ಮಾಡಿ ಸೆಲೆಕ್ಟ್ ಆದ್ರೆ ಅಂಥವ್ರಿಗೆ ವರ್ಕಿಂಗ್ ಡೇಸ್ ಲಾಸ್ಟ್ ಯಾವುದು ಅಂತ ಹೇಳಿದ್ರೆ ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಇದನ್ನ ನೆನ್ಪಿಟ್ಕೊಳ್ಳಿ. ಅಲ್ಲಿಯವರೆಗೆ ಈ ಒಂದು ಕಂಟಿನ್ಯೂಟಿ ಇರುತ್ತೆ. ಅಂದ್ರೆ ಆಲ್ರೆಡಿ ಕೆಲಸ ಮಾಡ್ತಿರೋರ್ಗು ಅಲ್ಲಿವರೆಗೂ ಕಂಟಿನ್ಯೂಟಿ ಇರುತ್ತೆ, ಹೊಸದಾಗಿ ಈಗ ಆಯ್ಕೆ ಆದ್ರೂ ಕೂಡ ಅಲ್ಲಿವರೆಗೆ ಕಂಟಿನ್ಯೂಟಿ ಇರುತ್ತೆ. ಅಲ್ಲಿವರೆಗೂ ನಿಮ್ಗೆ ಸೇವೆಯನ್ನ ಕನ್ಸಿಡರ್ ಮಾಡ್ತಾರೆ. ಇದು ಕ್ಲಿಯರು. ಇನ್ನು ಮುಂದುವರೆದು ಅತಿಥಿ ಉಪನ್ಯಾಸಕರನ್ನು ಹೆಚ್ಚುವರಿ ಕಾರ್ಯಭಾರಕ್ಕನುಗುಣವಾಗಿ ತಾತ್ಕಾಲಿಕ ವ್ಯವಸ್ಥೆಯಡಿ ಆಯ್ಕೆ ಮಾಡಿಕೊಳ್ಳುವುದರಿಂದ ಸದರಿ ತಾತ್ಕಾಲಿಕ ಸೇವೆಯನ್ನು ಪರಿಗಣಿಸಿ ಕಾಯಂ ಮಾಡಲು ಮತ್ತು ಸಹಾಯ ಪ್ರಾಧ್ಯಾಪಕರ ಹುದ್ದೆಗೆ ನೇಮಕಾತಿಯಲ್ಲಿ ಆದ್ಯತೆ ನೀಡಲು ಅವಕಾಶ ಇರುವುದಿಲ್ಲ ಹಾಗೂ ಈ ಬಗ್ಗೆ ಕೃಪಾಂಕ ಕೋರಲು ಸಹ ಯಾವುದೇ ಹಕ್ಕು ಇರುವುದಿಲ್ಲ. ಪ್ರತಿ ಬಾರಿ ನೋಟಿಫಿಕೇಶನ್ ನಲ್ಲಿ ಇದೊಂದಿರುತ್ತೆ, ಇದನ್ನು ಕೂಡ ನೀವು ಓದ್ಕೊಳ್ಳಿ ಅಂತಕ್ಕಂಥದ್ದು. ಇದಿಷ್ಟು ಈ ಹೊತ್ತಿನ ಮಾಹಿತಿ. ನಿಮ್ಗೆ ಏನಾದ್ರೂ ಇನ್ನೂ ಹೆಚ್ಚಿನ ಮಾಹಿತಿ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ನೋಟಿಫಿಕೇಶನ್ ಇನ್ ಡೀಟೇಲ್ಸ್ ಅಲ್ಲಿ ನಿಮ್ಗೆ ಏನಾದ್ರೂ ಇನ್ನೂ ವಿಚಾರಗಳು ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಮಾಡಿ, ನಾನು ಆ ವಿಚಾರವನ್ನು ಕುರಿತಂತೆ ನಿಮ್ಗೆ ಒಂದು ವಿಡಿಯೋನ ಮಾಡ್ಕೊಡ್ತೇನೆ. ಜೊತೆಗೆ ಈ ಮಾಹಿತಿ ತುಂಬಾ ಜನಕ್ಕೆ ಬೇಕಾಗತ್ತೆ, ಶೇರ್ ಮಾಡಿ. ಜೊತೆಗೆ ವಿಡಿಯೋ ಲೈಕ್ ಆಗಿರುತ್ತೆ ಅಂತ ಅನ್ಕೋತೀನಿ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನು ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಮತ್ತೊಂದು ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.